Audio Jungle.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ, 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 ಧಿಕ್ಕಾರ. ಬೇಕು ಬೇಕಂತ ಚುನಾವಣೆ ಅಧಿಕಾರಿ ಏಕಪಕ್ಷ ಕೆಲಸ ಮಾಡ್ತಾ ಇದ್ದಾರೆ. ಧಿಕ್ಕಾರ, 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 ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಪೊಲೀಸ್ ಕಡೆಯಿಂದ ನಮ್ಗೆ ನ್ಯಾಯ ಬೇಕು. ಪೊಲೀಸರು ನಮ್ಗೆ ನ್ಯಾಯ ಒದಗಿಸ್ಕೊಡ್ಬೇಕಂತ ಪೊಲೀಸರು ನಾವು ಮನವಿ ಮಾಡ್ಕೊಳ್ತಾ ಇದೀವಿ. ಬೇಕೇ ಬೇಕು. ಈ ಪ್ರಜಾಪ್ರಭುತ್ವದಲ್ಲಿ
ಕೋರ್ಟ್ ಆರ್ಡರ್ ಇಸ್ಕೊಂಡ್ರ? ಕೋರ್ಟ್ ಆರ್ಡರ್ ಇಸ್ಕೊಂಡ್ರ? ನಮಸ್ಕಾರ. Court order, court order.
ಏನಿಲ್ಲ, ಏನಿಲ್ಲ, ಈಗ ಸಾಹೇಬ್ರು ಮಾತಾಡೋರೆ, ಏನಿಲ್ಲ, ಏನಿಲ್ಲ. ಆಯ್ತಾ?
ಸರ್, ಇಲ್ಲಿ ಬಂದ್ಬಿಡಿ.
ಇಲ್ಲಿ ನೋಡಿ ಸರ್, ಈ ಕಡೆ ಸರ್.
ನಾನು ಜಗಳ ಮಾಡಿಲ್ಲ ಸರ್, ನಾನು ಚುನಾವಣೆನ ಕಾನೂನು ರೀತಿಯಲ್ಲಿ ಕೇಳ್ತಾ ಇದ್ದೀನಿ, ಕಾನೂನು ರೀತಿಯಲ್ಲಿ ಕೇಳ್ತಾ ಇದ್ದೀನಿ. ಕೋರ್ಟ್ ಅಧಿಕಾರಿಯಲ್ಲಿ ಇಲ್ಲ, ನೀವು ಎಲೆಕ್ಷನ್ ಆಫೀಸರ್ ರಿಟರ್ನ್ ಅಲ್ಲಿ ಕೊಡ್ಲಿ ನನಗೆ, ಎಲೆಕ್ಷನ್ ಆಫೀಸರ್ ರಿಟರ್ನ್ ಅಲ್ಲಿ ಕೊಡ್ಲಿ, ನಾವ್ ಹಿಂಗೆ ಮಾಡೋ ಚುನಾವಣೆ ಅಂತೇಳಿ ಎಲೆಕ್ಷನ್ ಆಫೀಸರ್ ರಿಟರ್ನ್ ಅಲ್ಲಿ ಕೊಡ್ಲಿ, ಎಲೆಕ್ಷನ್ ಆಫೀಸರ್ ರಿಟರ್ನ್ ಅಲ್ಲಿ ಕೊಡ್ಲಿ ನನಗೆ. ನಮ್ಮ ಕರ್ನಾಟಕ ರಾಜ್ಯದ ಒಂದು ಸಂಟ್ ಜಾನ್ಸ್ ಆಂಬುಲೆನ್ಸ್ ಬ್ರಿಗೇಡ್ ಒಂದು ಸಂಸ್ಥೆ ಇದೆ. ಆ ಸಂಸ್ಥೆದಲ್ಲಿ ಚುನಾವಣೆ ನಡೀತಾ ಇದೆ. ಆ ಚುನಾವಣೆನ ಕೋರ್ಟ್ ಮುಖಾಂತರ ಇವತ್ತು ಏನು ಕೋರ್ಟ್ ಆದೇಶ ಕೊಟ್ಟಿದೆ, ಆ ಆದೇಶದ ಪ್ರಕಾರ ನಾವು ಇಲ್ಲಿ ಚುನಾವಣೆ ಮಾಡಕ್ ಬಂದಿದ್ದೀವಿ. ಆದರೆ ಇಲ್ಲಿ ಚುನಾವಣೆ ಅಧಿಕಾರಿ ಏಕಪಕ್ಷೀಯಾಗಿ ಆತ ಒಂದು ಏನು ವೋಟರ್ ಲಿಸ್ಟ್ನ ವಿತೌಟ್ ಫೋಟೋ ವೋಟರ್ ಲಿಸ್ಟ್ನ ಮಾಡದೆ ಆತ ಚುನಾವಣೆ ಮಾಡ್ತಾ ಇದ್ದಾರೆ. ಕೇಳಿದ್ರೆ ಆತ ನಾನು ಮಾಡೋದೇ ಹಿಂಗೆ ಹಿಂಗೆ ಮಾಡೋದು ಅಂತೇಳಿ ನಮಗೆ ಬೆದರಿಕೆ ಆಗ್ತಾರೆ. ನಾನೊಬ್ಬ ಕ್ಯಾಂಡಿಡೇಟ್ ಆಗಿ ನಾನು ಕೇಳಕ್ಕೆ ಅಧಿಕಾರ ಇಲ್ವಾ ಅವ್ರ ಹತ್ರ? ನಾನು ಕೇಳಿದ್ದೀನಿ ಆ ಚುನಾವಣೆ ಅಧಿಕಾರಿನ. ನೋಡಿದ್ರೆ ನನ್ನ ಮೇಲೆ ಹೊಡೆಯೋದಕ್ಕೆ ಬರ್ತಾ ಇದ್ದಾರೆ, ಹೊಡೆಯೋದಕ್ಕೆಲ್ಲ ಬರ್ತಾ ಇದ್ದಾರೆ.
ಹೊಡೆಯೋದಿಕ್ ಬರ್ತಾ ಇದ್ದಾರೆ, ಲೇಡೀಸ್ ಅಂತ ನೋಡ್ದೇನೋ ಮಾತಾಡ್ತಾ ಇದ್ದಾರೆ.
ಯಾವ ರೀತಿ ನ್ಯಾಯ ಇದು? ಯಾವ ರೀತಿ ಪ್ರಜಾಪ್ರಭುತ್ವದಲ್ಲಿ ಏನಾದರೂ ಇಂಥ ಒಂದು ವ್ಯವಸ್ಥೆ ಇದೆಯಾ ಇವ್ರು ಇಷ್ಟಕ್ಕೂ ಮಾಡೋದಕ್ಕೆ? ನೋಡಿ, ನೀವೇ ಹೋಗಿ ನೋಡಿ, ಆ ಟೇಬಲ್ ಮೇಲೆ ಚುನಾವಣೆ ವೋಟರ್ ಲಿಸ್ಟ್ ಇದೆ. ಚುನಾವಣೆ ವೋಟರ್ ಲಿಸ್ಟಲ್ಲಿ ಯಾರು ಒಂದು ಫೋಟೋನೂ ಇಲ್ಲ, ಏನೂ ಇಲ್ಲ ಅಂತ ಚುನಾವಣೆ ಪಟ್ಟಿನ ಇಟ್ಕೊಂಡು ಇವ್ರು ಚುನಾವಣೆ ಮಾಡಕ್ ಬಂದಿದ್ದಾರೆ. ಯಾವ ರೀತಿ ಇವ್ರು ಚುನಾವಣೆ ಮಾಡಕ್ ಬಂದಿದ್ದಾರೆ? ನಾವು ಕೇಳಿದ್ರೆ ನೀವು ಆಚೆ ಹೋಗಿ ಅಂತಾರೆ ಒಬ್ಬ ಕ್ಯಾಂಡಿಡೇಟ್ನ. ಎಂಥ ಎಲೆಕ್ಷನ್ ಅಧಿಕಾರಿ ಈತ? ಈತ ಎಂಥ ಎಲೆಕ್ಷನ್ ಅಧಿಕಾರಿ? ಅಬ್ಜೆಕ್ಷನ್ ಕೊಡಿ, ಅಬ್ಜೆಕ್ಷನ್ ಕೊಡಿ ಅಂತಾರೆ. ಯಾವ ರೀತಿಯಲ್ಲಿ ನಾನು ಕೇಳ್ತೀನಿ, ಕರ್ನಾಟಕ ರಾಜ್ಯದಲ್ಲಿ ಚುನಾವಣೆ ನಡಿಬೇಕಾದ್ರೆ ಫೋಟೋ, ಹೆಸರು ಮತ್ತೆ ವಿಳಾಸ ಇರುತ್ತೆ. ಇವ್ರು ಬರೀ ಈ ನೋಡಿ, ಈ ವೋಟರ್ ಲಿಸ್ಟಲ್ಲಿ ಇದೇ ವೋಟರ್ ಲಿಸ್ಟು, ಇದರಲ್ಲಿ ಬರೀ ಹೆಸರು ವಿಳಾಸ ಇದೆ. ಈ ಶಿವಕುಮಾರ್ ಅನ್ನೋನು ಯಾರೋ 10 ಜನ ಇರ್ತಾರೆ, ಅವ್ನು ಯಾವ್ದೋ ಶಿವಕುಮಾರ್ ಅಂತ ಬಂದು ತೋರಿಸ್ಬಿಟ್ರೆ ಓಟ್ ಹಾಕಕ್ಕಾಗತ್ತಾ? ನಮ್ಗೆ ಗೊತ್ತಾಗತ್ತಾ ನಮ್ಗೆ?
ನೋಡಿ ಸರ್, ನೋಡಿ, ಕ್ಲಿಯರ್ ನೋಡ್ಕೊಳ್ಳಿ, ದಯವಿಟ್ಟು ದಯವಿಟ್ಟು ನೋಡಿ,
ನೋಡಿ, ನೀವೇ ನೋಡಿ, ಇದನ್ನ ಇಟ್ಕೊಂಡು ಇವರು ಚುನಾವಣೆ ಮಾಡಕ್ ಬಂದಿದ್ದಾರೆ ಇವರು.
ಕ್ಯಾಂಡಿಡೇಟ್ಸ್ ಹೆಂಗ್ ಸೆಲೆಕ್ಟ್ ಮಾಡಿದ್ದಾರೆ ಸರ್ ಅವರು?
ಇಷ್ಟೇ ಇರೋದು.
ಕ್ಯಾಂಡಿಡೇಟ್ಸ್ ಹೇಗೆ ಸೆಲೆಕ್ಟ್ ಮಾಡಿದ್ದಾರೆ ಅವರು?
ಕ್ಯಾಂಡಿಡೇಟು ಅಷ್ಟೇ ಒಂದು ಲೆಟರ್ ಕೊಟ್ಟಿದ್ದಾರೆ, ಒಂದು ನಮಗೆ ಮೀಟಿಂಗ್ಸ್ ಯಾರನ್ನೂ ಕರೆದಿಲ್ಲ.
ಕ್ಯಾಂಡಿಡೇಟು ಲೈಫ್ ಮೆಂಬರ್ ಆಗಿರ್ತಾರೆ.
ಒಂದು ಮೀಟಿಂಗ್ ಕರೀದೆ ಇವರು ಮನೆಗೆ ಲೆಟರ್ ಕಳಿಸಿದ್ರು, ಈ ಥರ ಚುನಾವಣೆ ನಾವು ನಿಮಗೆ ಕೋರ್ಟಿಂದ ಆದೇಶ ಆಗಿದೆ, ನಿಮಗೆ ಬನ್ನಿ ಅಂತೇಳಿ.
ಇಷ್ಟೇ ಲಾಸ್ಟ್ ಲಾಸ್ಟ್ ಡೇಟ್ ಅಂತ ಹೇಳ್ಬಿಟ್ಟು
ನಮಗೆ ವಿಚಾರಗಳೇ ಗೊತ್ತಿಲ್ಲ, ಲಾಸ್ಟ್ ಡೇಟ್ ಲಾಸ್ಟ್ ಡೇಟ್ ಅಂತೇಳಿ ಬಂದು ನಾಮಿನೇಷನ್ ಮಾಡಿದ್ರಿ. ಒಂದೇ ಚುನಾವಣೆ ಪ್ರಕ್ರಿಯೆ 21 ದಿನ, ಯಾವುದೇ ಚುನಾವಣೆ ಆಗಿರಲಿ 21 ದಿನ ಪ್ರಕ್ರಿಯೆ.
ಇನ್ನೂ ಒಂದು ವಾರ, ಒಂದು ವಾರನೂ ಆಗಿಲ್ಲ.
ಆದರೆ ಇವರು ಒಂದು ವಾರದಲ್ಲಿ ಚುನಾವಣೆನ ರೆಡಿ ಮಾಡಿದ್ದಾರೆ.
ಒಂದು ವಾರದಲ್ಲಿ ಚುನಾವಣೆ ರೆಡಿ ಮಾಡಿ
ಯಾವ ರೀತಿ ಮಾಡಿದ್ದಾರೆ ಇವರು ಒಂದು ವಾರದಲ್ಲಿ? ಯಾವ್ದಿದು ಆದೇಶ, ಯಾವ್ದಿದು ಕಾನೂನು, ಯಾವ ರೀತಿ?
ನಾವು ಯಾವ ಥರ ಇದು ಮಾಡ್ಕೊಂಡು ಹೋಗೋದು?
ನಮಗೆ ನ್ಯಾಯ ಬೇಕು. ನ್ಯಾಯ ಇಲ್ಲ ಅಂದರೆ ನಾವು ಯಾರು ಇಲ್ಲಿ ಬರಲ್ಲ, ಇಲ್ಲಿ ಧರಣಿ ಕುತ್ಕೊಳ್ತೀವಿ ಇವಾಗ. ನಮಗೆ ಅವರು ಇಲ್ಲ ನಾನು ಚುನಾವಣೆ ಹಿಂಗೆ ಮಾಡೋದು ಅಂತೇಳಿ ಏಕಾಏಕಿ ಅವರು ಹಂಗೆ ಹೇಳ್ತಾ ಇದ್ದಾರೆ, ನಮ್ಮನ್ನ ಒಡೆಯೋದಕ್ಕೆ ಬರ್ತಾ ಇದ್ದಾರೆ.
ಏನ್ ಹೇಳ್ತಾ ಇದ್ದಾರೆ?
ಯಾವ ರೀತಿ ನ್ಯಾಯ?
ಒಡೆಗೆ ಬರ್ತಾ ಇದ್ದಾರೆ
ಕೈವಾಡ ಸುಮಾರು ಜನಗಳದಿದೆ. ಅಯ್ಯೋ, ನಮಗೆ ಯಾಕೆ ಹೆಸರುಗಳು ನಮಗೆ ಬೇಕು? ಅವ್ರ ಚುನಾವಣೆ ಅಧಿಕಾರಿ ಕೇಳಿ ಯಾರ್ಯಾರ್ದಿದ್ರಲ್ಲಿ ಕೈವಾಡ ಇದೆ ಅಂತೇಳಿ, ಯಾರು ಕೈಗೊಂಬೆ ಹಾಕಿ ಕುಣಿತಾ ಇದ್ದಾರೆ ಅಂತ ಚುನಾವಣೆ ಅಧಿಕಾರಿನ ಕೇಳಿ. ನಮ್ಗೇನು ಗೊತ್ತು? ಚುನಾವಣೆ ಅಧಿಕಾರಿ ಅಲ್ಲಿದ್ದಾರೆ ನೋಡಿ, ಅವ್ರನ್ನೋಗಿ ಪ್ರಶ್ನೆ ಮಾಡಿ ಕೇಳಿ. ನಾವು ನ್ಯಾಯಯುತವಾಗಿ ಕೇಳ್ತಾ ಇದ್ದೀನಿ. ನನ್ನ ವೋಟರ್ ಲಿಸ್ಟಲ್ಲಿ ಫೋಟೋ ಇಲ್ಲದೆ ಇವತ್ತು ಮಾಡ್ತಾ ಇದ್ದಾರೆ. ಯಾರೋ ವ್ಯಕ್ತಿ ಇನ್ನೊಬ್ಬ ರಮೇಶೋ ಸುರೇಶೋ ಯಾರೋ ಬಂದು, ಅವರು ಸಾವಿರ ಜನ ಲಕ್ಷ ಜನ ರಮೇಶ್ ಇರ್ತಾರೆ. ಆ ರಮೇಶ್ ಯಾರೋ ಬಂದು ನಾನೇ ರಮೇಶ್ ಅಂತ ಹೆಂಗೆ ಓಟ್ ಕೊಡೋಕ್ಕಾಗತ್ತೆ ನಾವು? ಅದೇ ನಮ್ಮ ಸಂಸ್ಥೆಯಲ್ಲಿ ಫೋಟೋ ಕಾಪಿ ವಿತ್ ಎಲ್ಲ ರೆಕಾರ್ಡ್ಸು ಇದೆ. ಅದನ್ನು ತೊಗೊಂಡು ಬನ್ನಿ ಅಂತ ಕೇಳಿದ್ರೆ ಇವ್ರು ತೊಗೊಂಡು ಬರ್ತಾ ಇಲ್ಲ. ನಮಗೆ ರಿಟರ್ನಿಂಗಲ್ಲಿ ಕೊಡಿ ಅಂದರೆ ರಿಟರ್ನಿಂಗಲ್ಲಿ ಕೊಡ್ತಾ ಇಲ್ಲ. ಯಾಕೆ ಈ ಥರ ಮಾಡ್ತಾ ಇದ್ದಾರೆ ಇವರು? ನ್ಯಾಯ ಬೇಕು ಬೇಕು.